ಯಾತ್ರೆಯನ್ನು ಮುಗಿಸಿಕೊಂಡು ಬರ್ತೇವೆ. ಹಾಗೆ ಇದೊಂದು ಉತ್ತರಾದಿ ಮಠದ ಅತಿ ದಿವ್ಯವಾದ ಅತ್ಯದ್ಭುತವಾದ ಯಾತ್ರೆಯನ್ನ ಎಲ್ಲಿಂದ ಪ್ರಾರಂಭ ಮಾಡಬೇಕು ಅಂತ ನನಗೂ ಒಂದು ಸಮಸ್ಯೆ ಆಯಿತು. ಪ್ರಾರಂಭ ಮಾಡಬೇಕಲ್ಲ, ಎಲ್ಲಿಂದ ಪ್ರಾರಂಭ ಮಾಡಬೇಕು ಅಂತ ಸಮಸ್ಯೆ ಆಯಿತು. ಆದರೆ ಸತ್ಯನಾಥ ಅಭ್ಯುದಯದಲ್ಲಿಯ ಒಂದು ವಚನದಿಂದ, ಯಾಕೆಂದರೆ ಅವರೇ ಸತ್ಯಾಭಿನವರೇ ಅತ್ಯದ್ಭುತವಾದ ಯಾತ್ರೆಯನ್ನು ಮಾಡಿದ್ದಾರೆ. ಹೀಗಾಗಿ ಆ ಕಾವ್ಯದಲ್ಲಿಯ ಯಾತ್ರೆ ಹೇಗೆ ಪ್ರಾರಂಭವಾಗಿದೆ ಹಾಗೆ ನಾವು ಪ್ರಾರಂಭ ಮಾಡೋಣ. ಸತ್ಯನಾಥ ಅಭ್ಯುದಯದಲ್ಲಿ ಶ್ರೀಮಠದ ವೈಭವ ಅಂತ ನೀವು ನೋಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ನಾನು ನಿಮಗೆ ಇನ್ನೊಂದು ವಿಷಯವನ್ನು ತಿಳಿಸಬೇಕು. ಗುರುಗಳ ಆದೇಶ, ಗುರುಗಳ ಅನುಗ್ರಹದಿಂದ ನಾನು ವಿಜಯ ಕಾವ್ಯಗಳ ಪಾಠವನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡಿದೆ. ಬೃಹತ್ ಜಯತೀರ್ಥ ವಿಜಯ ಆಯಿತು, ವಿದ್ಯಾಧೀಶ ವಿಜಯ ಸಮಗ್ರವಾಗಿ ಪಾಠವಾಯಿತು. ಈಗ ಗುರುಗಳ ಅನುಗ್ರಹದಿಂದ ಸತ್ಯಬೋಧ ವಿಜಯದ ಆ ಕಾವ್ಯದ ಪಾಠವನ್ನು ಹೇಳ್ತಾ ಇದ್ದೇನೆ. ಈ ಕಾವ್ಯಗಳ ಪಾಠವನ್ನು ಹೇಳುವಾಗ ನನಗೆ ಅನಿಸಿದ ಭಾವನೆಯನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ನೀವೆಲ್ಲರೂ ಸಹ ಆ ಕಾವ್ಯದ ಅಧ್ಯಯನವನ್ನು ಮಾಡಲೇಬೇಕು ಅಂತ ಅನ್ನೋದಕ್ಕಾಗಿ ಹೇಳ್ತೇನೆ. ಆ ಕಾವ್ಯಗಳ ಅಧ್ಯಯನ ಬೆಳೆದಂತೆ ಬೆಳೆದಂತೆ ನನಗೊಂದು ಭಾವನೆ ಏನು ಬಂತು ಅಂದರೆ, ನನ್ನ ಉಸಿರಿರುವ ತನಕ ಆ ವಿಜಯ ಕಾವ್ಯಗಳನ್ನು ಬಿಟ್ಟಿರಬಾರದು ಅಂತ ಅನ್ನೋ ಭಾವನೆ ನನಗೆ ಒಂದು ಅಷ್ಟು ಅತ್ಯದ್ಭುತವಾದ ರೀತಿಯಲ್ಲಿ ಆ ಯತಿಗಳ ಶ್ರೀಮಠದ ಉತ್ಕರ್ಷ ವೈಭವವನ್ನು ಅಷ್ಟು ಅದ್ಭುತವಾಗಿ ಘನವಾಗಿ ಅಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ. ಆ ವಿಜಯ ಕಾವ್ಯಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಆ ವಿಜಯ ಕಾವ್ಯಗಳನ್ನು ರಚನೆ ಮಾಡಿ ನಮಗಾಗಿ ಕೊಟ್ಟ ಆ ಮಹಾಜ್ಞಾನಿಗಳನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಿಸಿಕೊಂಡು ದೀರ್ಘದಂಡ ಪ್ರಣಾಮಗಳನ್ನು ಅವರಿಗೆ ಸಮರ್ಪಣೆ ಮಾಡ್ತೇನೆ. ಯತಿಗಳಿಗೆ, ಶ್ರೀಮಠದ ಯತಿಗಳಿಗೆ ಎಂಥ ಅದ್ಭುತವಾದ ಸಾಮರ್ಥ್ಯ ಅಂತ ನೀವೆಲ್ಲ ಪ್ರತ್ಯಕ್ಷವಾಗಿ ಅನುಭವಿಸ್ತಾ ಇದ್ದೀರಿ. ಅದನ್ನೇನು ಪ್ರತ್ಯೇಕವಾಗಿ ಹೇಳುವ ಅವಶ್ಯಕತೆ ಇಲ್ಲ. ಶ್ರೀಮಠದ ಯತಿಗಳಿಗೆ ಇರುವ ಸಾಮರ್ಥ್ಯ ಎಂಥದ್ದು ಅಂತ ಪ್ರತ್ಯಕ್ಷವಾಗಿ ನೀವು ಅನುಭವಿಸ್ತಾ ಇದ್ದೀರಿ. ಈ ಸಾಮರ್ಥ್ಯ ಅವರಿಗೆ ಹೇಗೆ ಬರ್ತದೆ? ಸಾಯಂಕಾಲ 5ಕ್ಕೆ ಭಿಕ್ಷಾ ಸ್ವೀಕಾರ, 6ಕ್ಕೆ ಭಿಕ್ಷಾ ಸ್ವೀಕಾರ, ಕೆಲವು ಸಲ ಉಪವಾಸವೇ ಆಗಬಹುದು, ಎರಡೆರಡು ಉಪವಾಸ, ಎಷ್ಟು ವ್ರತಗಳನ್ನು ಸಾಧ್ಯವೇ ಇಲ್ಲ, ಸರ್ವಥಾ ಮಾಡಲಿಕ್ಕೆ ಸಾಧ್ಯವಿಲ್ಲ. ಇಂಥ ಅತ್ಯದ್ಭುತವಾದ ಸಾಮರ್ಥ್ಯ ಹೇಗೆ ಬರ್ತದೆ? ನನಗೂ ಬಹಳ ಕುತೂಹಲವಾಯಿತು. ಗುರುಗಳಿಗೆ ಕೇಳೋಣ ಅಂತಂದ್ರೆ ಭಯ, ಕೇಳೋದು, ಪ್ರಶ್ನೆ ಕೇಳೋದು ಸರಿಯೋ ತಪ್ಪಾಗ್ತದೋ ಅಂತ ಭಯ. ಆದರೆ ಕಾವ್ಯವನ್ನು ಓದುವಾಗ ನನಗೆ ಅದಕ್ಕೆ ಉತ್ತರ ಸಿಕ್ತು. ಆ ಉತ್ತರವೇ ನಿಮ್ಮ ಕಣ್ಣಿನ ಮುಂದೆ ಇದೆ. ಶ್ರೀಮಠದ ವೈಭವ. ಪ್ರಾಣೇಶ ಮಧ್ವಾರ್ಚಿತ ದೇವತಾರ್ಚಾ ಸ್ಪರ್ಶ ಪ್ರವರ್ಚೋ ಭರಿತಂ ನಯೇತಂತ ಮಾನಿಶಮ್ಯ ಸ್ವಕರಾಜ್ಯಜಾತಂ ಸಮಾನನಾಂದಾಥ ಗುರುಸ್ಸತಾಂ ಸಹ.
ಇದರ ವ್ಯಾಖ್ಯಾನವನ್ನು ಕೆಳಗೆ ಕೊಟ್ಟಿದೆ, ಗಮನಿಸಬೇಕು. ಯೋ ಮಧ್ವಃ ಮಧ್ವಾಚಾರ್ಯ ತೇನ ಅರ್ಚಿತಾಃ ಪೂಜಿತಾಃ ದೇವತಾರ್ಚಾಃ. ಯಾವ ಪ್ರತಿಮೆಗಳು ಅಂತ ಅನ್ನೋದನ್ನು ಅಲ್ಲಿ ಉಲ್ಲೇಖ ಮಾಡ್ತಾರೆ. ಮೂಲರಾಮಾದಿ ಪ್ರತಿಮಾಹ, ಮೂಲ ಸೀತಾ ಸಮೇತ ಮೂಲರಾಮ, ದಿಗ್ವಿಜಯರಾಮ, ವೇದವ್ಯಾಸ ದೇವರು, 28 ಪ್ರತಿಮೆಗಳು ಶ್ರೀಮಠದಲ್ಲಿ ಇವೆ. ಬ್ರಹ್ಮಕರಾರ್ಚಿತ ಪ್ರತಿಮೆಗಳು ಮತ್ತು ಶ್ರೀಮದಾಚಾರ್ಯರು ಪೂಜೆ ಮಾಡಿದ ಪ್ರತಿಮೆಗಳು 28 ಪ್ರತಿಮೆಗಳಿವೆ. ಆ ಪ್ರತಿಮೆಗಳ ಸ್ಪರ್ಶ ಮಾಡಿದರೆ ಸಾಕಂತೆ ಪ್ರವರ್ಚ, ಅತ್ಯದ್ಭುತವಾದ ವರ್ಚಸ್ಸು ಸಾಮರ್ಥ್ಯ ಆ ಯತಿಗಳಿಗೆ ಬರ್ತದೆ ಅಂತ ಹೇಳ್ತಾರೆ. ಈ ನಿಟ್ಟಿನಲ್ಲಿ ನಾವು ಗಮನಿಸೋದಾದರೆ ಆ ಪ್ರತಿಮೆಗಳ ಸ್ಪರ್ಶದಿಂದಲೇನೆ ಅತ್ಯದ್ಭುತವಾದ ತೇಜಸ್ಸು, ಪ್ರಕೃಷ್ಟವಾದ ತೇಜಸ್ಸು ಅವರಿಗೆ ಬರ್ತದೆ ಅಂತಾದರೆ 50 ವರ್ಷ ನಿರಂತರ ಬಿಡದೆ ಆ ಮೂಲರಾಮನ 28 ಪ್ರತಿಮೆಗಳ ಸ್ಪರ್ಶೆಯನ್ನ ಮಾಡಿ ಪೂಜೆ ಮಾಡಿದ ನಮ್ಮ ಆ ಪ್ರಾತಸ್ಮರಣೀಯರಾದ ಸತ್ಯಪ್ರಮೋದ ತೀರ್ಥರ ಆ ತೇಜಸ್ಸು, ಪ್ರಕೃಷ್ಟವಾದ ತೇಜಸ್ಸು ಎಷ್ಟಿರಬಹುದು ಅಂತ ನಾವು ಅಂದಾಜು ಮಾಡಿಕೊಳ್ಳಬಹುದು. ಎಷ್ಟಿರಬಹುದು ಆ ತೇಜಸ್ಸು? ಹಿರಿಯ ಸ್ವಾಮಿಗಳ ಸತ್ಯಪ್ರಮೋದ ತೀರ್ಥರ ಆ ತೇಜಸ್ಸು ಎಷ್ಟಿರಬಹುದು ಅಂತ ನಾವು ತಿಳಿಯಬೇಕಾದ್ರೆ ಎಲ್ಲಿ ಹೋಗುವ ಕಾರಣ ಇಲ್ಲ, ನಮ್ಮ ಎದುರುಗಡೆಗೆ ಆ ತೇಜಸ್ಸು ಇದೆ. 50 ವರ್ಷ ರಾಮನನ್ನ ಮುಟ್ಟಿ ಪೂಜೆ ಮಾಡಿದ ಆ ಮಹಾನುಭಾವರ ಪ್ರವರ್ಚ ಪ್ರಕೃಷ್ಟವಾದ ತೇಜಸ್ಸು ನಮ್ಮ ಮುಂದೆ ಇದೆ. ಹೀಗಾಗಿ ಆ ಪ್ರತಿಮೆಗಳ ಸ್ಪರ್ಶದಿಂದ ಇಂಥ ಪ್ರಕೃಷ್ಟ ತೇಜಸ್ಸು ಬರ್ತದೆ. ಇದೇನು ಕಾವ್ಯದಲ್ಲಿ ಹೇಳಿದ ಕಥೆ ಅಲ್ಲ, ಅಲಂಕಾರವಲ್ಲ, ಇದು ವಾಸ್ತವವನ್ನು ಅನುಭವಿಸಿ ಹೇಳಿದ ಮಾತು. ಬರೀ ಹೇಳಿದ ಮಾತನ್ನು ನಾವು ಅಂಧವಿಶ್ವಾಸದಿಂದ ಕೇಳೋದು ಮಾತ್ರ ಅಲ್ಲ, ಅದನ್ನು ಪ್ರತ್ಯಕ್ಷವಾಗಿ ನಾವಿವತ್ತು ನೋಡ್ತಾನೂ ಇದ್ದೇವೆ. ಅಂತಹ ಪ್ರಕೃಷ್ಟವಾದ ತೇಜಸ್ಸು ಆ ಯತಿ ಸಾರ್ವಭೌಮರಲ್ಲಿ, ಯತಿ ರಾಜರಲ್ಲಿ ಇದ್ದದ್ದನ್ನ ನಾವು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೇವೆ. ಇದರಿಂದ ಆ ಪ್ರತಿಮೆಗಳ ಅತ್ಯದ್ಭುತ ಸಾಮರ್ಥ್ಯ ಎಷ್ಟು ಅಂತ ನಮಗೆ ಅರ್ಥವಾಗ್ತದೆ. ಕೇವಲ ಆ ಪ್ರತಿಮೆಗಳ ಸ್ಪರ್ಶ ಮಾಡಿದರೆ ಸಾಕಂತೆ ಅಂತಹ ತೇಜಸ್ಸು ಬರ್ತದೆ ಅಂತ ಹೇಳ್ತಾರೆ. ಅಂತಹ ಅಪ್ರತಿಮವಾದ ಅತ್ಯದ್ಭುತವಾದ 28 ಪ್ರತಿಮೆಗಳು ಶ್ರೀಮದಾಚಾರ್ಯರ ಕರಾರ್ಚಿತ ಪ್ರತಿಮೆಗಳು ಶ್ರೀಮಠದಲ್ಲಿ ಇವೆ. ಇದು ಶ್ರೀಮಠದ ಅತ್ಯದ್ಭುತವಾದ ವೈಭವ ಅಂತ ಅನ್ನೋದನ್ನ ನಾವು ತಿಳಿಯಬಹುದು. ಇನ್ನು ಇಷ್ಟು ಶ್ರೀಮಠದ ವೈಭವವನ್ನ ತಿಳಿದು ಪಂಢರಿ ಯಾತ್ರ ಅಂತ ಎಲ್ಲಿಂದ ಯಾತ್ರೆ ಶುರು ಮಾಡೋಣ ಅಂತ ನಮಗೆ ಗೊಂದಲವಾದಾಗ ನನಗೆ ಆಕಸ್ಮಿಕವಾಗಿ ಸಿಕ್ಕ ಒಂದು ಘಟನೆ ಇದು. ಬಾಗಲಕೋಟೆಗೆ ಬಂದಿದ್ದೇವೆ, ನಾನೇನು ಆಲೋಚನೆ ಮಾಡಲಿಲ್ಲ. ಬಾಗಲಕೋಟೆಯಲ್ಲಿಯೇ ತೋರಿದ ನಡೆದ ಒಂದು ವೈಭವದ ಯಾತ್ರೆಯಿಂದ ಪ್ರಾರಂಭ ಮಾಡೋಣ ಅಂತ ನನಗೇನೋ ಕನಸು ಮನಸ್ಸಿನಲ್ಲಿ ಇದ್ದಿದ್ದಿಲ್ಲ. ಆದರೆ ಗ್ರಂಥಗಳನ್ನು ಓದ್ತಾ ಓದ್ತಾ ಹೋದಂತೆ ನನಗೆ ಬೇಕಾದದ್ದೇ ಸಿಕ್ತು. ನನಗೆ ಬಹಳ ಸಂತೋಷವಾಯಿತು. ಅಲ್ಲಿಯ ವಾಕ್ಯಗಳನ್ನೇ ನಾನು ಓದ್ತೇನೆ. ಘಟಪ್ರಭಾ ನದಿ ತೀರವಾದ ಬಾಗಲಕೋಟೆಯಲ್ಲಿ ಪ್ರತಿದಿನ 10,000 ತುಳಸಿ ಅರ್ಚನೆ ಪೂರ್ವಕ ನವರಾತ್ರೋತ್ಸವವನ್ನು ನಡೆಸಿಕೊಂಡು ವಿಜಾಪುರಕ್ಕೆ ವಿಜಯ ಮಾಡಿ ತದ್ದೇಶಾಧಿಕಾರಿಯಾದ ಸ್ವಿತ್ ಎಂಬ ಹೂಣ ಪ್ರಭುವಿನಿಂದಲೂ ಸನ್ಮಾನಿತರಾಗಿ ಅಲ್ಲಿಂದ ಪಾಂಡುರಂಗ ಕ್ಷೇತ್ರಕ್ಕೆ ಪ್ರಯಾಣ ಮಾಡಿ ಶ್ರೀ ಪಾಂಡುರಂಗ ದೇವರನ್ನ ಸ್ವಯಂ ಪಂಚಾಮೃತಾಭಿಷೇಕಾದಿಗಳಿಂದ ಪೂಜಿಸಿ ಆ ದೇವಾಲಯದೊಳಗೆ ಸಂಸ್ಥಾನದ ಸಕಲ ವಿಭವಗಳ ಸಹಿತ ಶ್ರೀರಾಮ ವೇದವ್ಯಾಸ ದೇವರ ಪೂಜೆಯನ್ನು ನಡೆಸಿ ಅಲ್ಲಿ ಬ್ರಾಹ್ಮಣಾದಿ ಸಮಸ್ತ ಜನರನ್ನು ಅನ್ನ ದಾನ ದಕ್ಷಿಣಾ ದಾನಾದಿಗಳಿಂದ ತೃಪ್ತಿಪಡಿಸಿದರು ಅಂತ ಸತ್ಯಜ್ಞಾನ ತೀರ್ಥ ಶ್ರೀಪಾದಂಗಳವರ ಇತಿಹಾಸದಲ್ಲಿ ಈ ಕಥೆ ಬರ್ತದೆ. ಬಾಗಲಕೋಟೆಯಲ್ಲಿ ನವರಾತ್ರಿಯನ್ನ ನೆರವೇರಿಸಿದರು ಅಂತ ಹೇಳ್ತಾರೆ. ಇಲ್ಲಿ ದೇವರ ಪೂಜೆಯನ್ನ ಮಾಡುವ ವೈಭವ, ದೇವರ ಪೂಜೆಯ ವೈಭವ ಇವತ್ತು ನಾವು ಕಾಣ್ತೇವೆ. ಮಹಾಸ್ವಾಮಿಗಳಿಗೆ ಅರ್ಚನೆ ಮಾಡುವುದಕ್ಕಾಗಿ ನಾವು ಎಷ್ಟು ತುಳಸಿಗಳನ್ನ ತಂದಿಡ್ತೇವೆ, ಎಷ್ಟು ಹೂಗಳನ್ನ ತಂದಿಡ್ತೇವೆ, ಎಲ್ಲ ಹೂಗಳನ್ನ ತುಳಸಿಗಳನ್ನ ಪ್ರತಿಮೆಗಳಿಗೆ ಸಮರ್ಪಣೆ ಮಾಡ್ತಾರೆ. ನನ್ನದೇ ಒಂದು ಸಣ್ಣ ಉದಾಹರಣೆಯನ್ನು ಹೇಳ್ತೇನೆ. ಬೆಂಗಳೂರಿನಲ್ಲಿ ಮಹಾಸ್ವಾಮಿಗಳ ಪೂಜೆ ನಡೀತಾ ಇತ್ತು. ಪ್ರತಿಮೆಗಳನ್ನು ಭುಜಂಗಿಸುವ ಸಂದರ್ಭ. ಆ ಸಂದರ್ಭದಲ್ಲಿ ಭಕ್ತರೊಬ್ಬರು ಮನೆಯಿಂದ ಹೂವನ್ನ ಕಟ್ಟಿ ತಂದು ನನ್ನ ಕೈಯಲ್ಲಿ ಕೊಟ್ಟರು, ಮಹಾಸ್ವಾಮಿಗಳಿಗೆ ಸಮರ್ಪಣೆ ಮಾಡಿ ಅಂತ. ನಾನು ಅಂದೆ, ಅರ್ಚನೆ ಎಲ್ಲ ಆಗಿ ಹೋಗ್ಬಿಟ್ಟಿದೆ, ಭುಜಂಗಿಸುವ ಸಂದರ್ಭ ಇದು. ಅವರು ನನ್ನ ಭ್ರಾಂತಿಯ, ಅವರು ಏರಿಸ್ತಾರೋ ಬಿಡ್ತಾರೋ ಅಂತನ್ನೋ ಸಂದೇಹದಿಂದಲೇ ನಾನು ಆ ಎಡವಳ ಸೇವಕರಿಗೆ ಅದನ್ನು ತಲುಪಿಸಿದೆ. ಆದರೆ ಆ ಕೊನೆಯ ಸಂದರ್ಭದಲ್ಲಿಯೂ ಸಹ ಆ ತಂದ ಹೂಗಳನ್ನು ಮೂಲರಾಮದೇವರಿಗೆ ಸಮರ್ಪಣೆ ಮಾಡಿ ತಮ್ಮ ಭಕ್ತಿಯನ್ನು ಪ್ರಕಟಣೆ ಮಾಡಿದರು. ಯಾವುದೇ ಸಂದರ್ಭದಲ್ಲಿ ಅವರಿಗೆ ಹೂವು ತುಳಸಿಗಳು ಸಿಗಲಿ, ಅದು ದೇವರಿಗಾಗಿ, ದೇವರು ತನಗಾಗಿ ಸೃಷ್ಟಿ ಮಾಡಿಕೊಂಡದ್ದು ಅದು ಅಂತ ಹೇಳಿ ಆ ಮಹಾಸ್ವಾಮಿಗಳು ಪ್ರತಿಮೆಗಳಿಗೆ ಸಮರ್ಪಣೆ ಮಾಡ್ತಾರೆ. ಹಾಗೆ 10,000 ತುಳಸಿ ದಳಗಳಿಂದ ಪ್ರತಿನಿತ್ಯವೂ ಶ್ರೀರಾಮಚಂದ್ರ ದೇವರ ಆರಾಧನೆಯನ್ನು, ಅರ್ಚನೆಯನ್ನು ಸತ್ಯಜ್ಞಾನ ತೀರ್ಥ ಶ್ರೀಪಾದಂಗಳವರು ಇಲ್ಲಿ ಮಾಡಿದರು ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ಮತ್ತೊಂದು ವೈಭವ ನನಗೆ ನೆನಪಾಗ್ತದೆ. ಮಠದ ವೈಭವ ಅಂತಂದ್ರೆ ಏನು? ಮಠದ ವೈಭವ ಅಂದ್ರೆ ಏನು? ಏನ್ ಹೇಳಬೇಕು ಮಠದ ವೈಭವ ಅಂತಂದ್ರೆ? ಮಠದ ವೈಭವ ಅಂತಂದ್ರೆ ಅಲ್ಲಿರುವ ಪ್ರತಿಮೆಗಳ ವೈಭವ. ಮಠದ ವೈಭವ ಅಂತಂದ್ರೆ ಆ ಪೀಠವನ್ನಾಳಿದ ಮಹಾನುಭಾವರ ವೈಭವ. ಮಠದ ವೈಭವ ಅಂತಂದ್ರೆ ಆ ಮಠದ ಶಿಷ್ಯರ ವೈಭವ. ಬರೀ ಯತಿಗಳ ವೈಭವ ಇಷ್ಟೇ ಅಲ್ಲ, ಆ ಮಠದ ಶಿಷ್ಯರ ವೈಭವವು ಮಠದ ವೈಭವದಲ್ಲಿಯೇ ಸೇರಿಬಿಡ್ತದೆ. ತೆಲುಗು ಕವಿ ಒಂದು ಮಾತು ಬರೀತಾನೆ, ದೇಶ ಅಂದ್ರೆ ಏನು ಅಂತ ಹೇಳ್ತಾ ಒಂದು ಮಾತು ಬರೀತಾನೆ. ದೇಶమంటే ಮಟ್ಟಿ ದೇಶಮಂಟೆ ಮನುಷ್ಯಲೋಯ್ ಅಂತ ಅವನು ಹೇಳ್ತಾನೆ. ದೇಶ ಅಂದ್ರೆ ಮಣ್ಣಲ್ಲ, ದೇಶ ಅಂದ್ರೆ ಮಣ್ಣಲ್ಲ, ಆ ಮಣ್ಣನ್ನ ತಲೆ ಮೇಲೆ ಹಚ್ಕೊಂಡು ತಿರುಗಾಡುವುದು ಅಂತ ಅಲ್ಲ. ದೇಶ ಅಂದ್ರೆ ಮನುಷ್ಯರು, ದೇಶ ಅಂದ್ರೆ ಸತ್ಪ್ರಜೆಗಳು ದೇಶ ಅಂತ ಅವನು ಹೇಳ್ತಾನೆ. ಹಾಗೆ ಮಠ ಅಂದ್ರೆ ಏನು? ಜಡವಾದ ಮಠ ಏನಾದ್ರು ಇದೆಯಾ? ಇಲ್ಲ. ಮಠ ಅಂದ್ರೆ ಕಟ್ಟಡ ಅಲ್ಲ. ಮಠ ಅಂತ ಹೇಳ್ಬೇಕಾದ್ರೆ ಹೇಳ್ತಾರೆ ಮಠ ಛಾತ್ರಾದಿ ನಿಲಯ ಅಂತ ಹೇಳ್ತಾರೆ. ಮಠ ಅಂದ್ರೆ ಆಶ್ರಮ ಅಂತ ಅನ್ನೋ ಅರ್ಥವನ್ನು ಬರೀತಾರೆ. ನಾವು ವಶಿಷ್ಠರ, ವಾಮದೇವ ಮುಂತಾದ ಮಹಾನುಭಾವರ ಆಶ್ರಮಗಳನ್ನು ಕೇಳ್ತೇವೆ. ಆ ಆಶ್ರಮಗಳಲ್ಲಿ ತಿರುಪತಿ, ತಿರುಮಲ ಅಲ್ಲಿ ಯಾತ್ರೆಯನ್ನು ಮಾಡಿದಾಗ ಅಗಸ್ತ್ಯರ ಆಶ್ರಮ ಅಂತ ಹೇಳ್ತಾರೆ. ಬೇರೆ ಬೇರೆ ಆಶ್ರಮಗಳನ್ನು ತೋರಿಸ್ತಾರೆ. ಆ ಆಶ್ರಮಗಳನ್ನು ಭಕ್ತಿಯಿಂದ ಸಂದರ್ಶನ ಮಾಡಿಕೊಳ್ತೇವೆ, ಸಂದರ್ಶನ ಮಾಡಿಕೊಂಡು ಬರ್ತೇವೆ. ಹಾಗೆ ಈ ಶ್ರೀಮಠ ಉತ್ತರಾದಿ ಮಠ ಏನಿದೆಯಲ್ಲ, ಇದೊಂದು ಚಲಿಸುವ ಆಶ್ರಮ, ಇದು ಸಂಚಾರಿ ಆಶ್ರಮ. ಇದು ಯಾವ ಊರಿಗೆ ಈ ಆಶ್ರಮ ಹೋಗ್ತದೆ ಆ ಊರಿಗೆ ಇದೇ ಹೆಸರು, ಉತ್ತರಾದಿ ಮಠ ಆಶ್ರಮ. ಉತ್ತರಾದಿ ಮಠ ಅಂದ್ರೇನು? ಉತ್ತರಾದಿ ಆಶ್ರಮ ಅಂತ ಅರ್ಥ, ಅಂತ ದಿವ್ಯವಾದ ಆಶ್ರಮ ಅಂತ ಅರ್ಥ. ಹೀಗಾಗಿ ಆ ಮಠದ ವೈಭವ ಅಂದ್ರೆ ಇಷ್ಟೆಲ್ಲ ನಾವು ತಿಳಿದುಕೊಳ್ಳಬೇಕು. ಆ ಮಹಾನುಭಾವರು ಸತ್ಯಜ್ಞಾನ ತೀರ್ಥ ಶ್ರೀಪಾದಂಗಳವರು ಇಷ್ಟು ವೈಭವದಿಂದ ರಾಮದೇವರ ಪೂಜೆಯನ್ನು ಮಾಡಿ ವಿಜಯಪುರಕ್ಕೆ ಹೋಗಿ ಅಲ್ಲಿಂದ ಪಾಂಡುರಂಗನ ದರ್ಶನಕ್ಕೆ ಪಂಢರಪುರಕ್ಕೆ ಹೋದರು. ಅಲ್ಲಿ ಪಾಂಡುರಂಗನಿಗೆ ಪಂಚಾಮೃತಾಭಿಷೇಕದಿಂದ ಪೂಜೆ ಮಾಡಿದರು ಅಂತ ಅನ್ನೋ ಅತ್ಯದ್ಭುತವಾದ ಘಟನೆಯನ್ನ ಇಲ್ಲಿ ತಿಳಿಸ್ತಾರೆ. ಹೀಗಾಗಿ ಇದೆಲ್ಲ ಶ್ರೀಮಠದ ವೈಭವ ಅಂತಲೇ ನಾವು ತಿಳಿದುಕೊಳ್ಳಬೇಕು. ಶ್ರೀಮಠ ಇದು ಜಗದ್ಗುರು ಪೀಠ ಅಂತ ಅನ್ನೋದನ್ನ ನಾವು ಅನೇಕ ಕಡೆಗೆ ಕೇಳ್ತೇವೆ. ಸಂಪ್ರದಾಯ ಪದ್ಧತಿಯಲ್ಲಿ ಮತ್ತೊಂದು ಮಾತನ್ನು ತಿಳಿಸ್ತಾರೆ, ಅಥವಾ ಇದನ್ನೇ ನಾವೀಗ ನೋಡೋಣ. ಸತ್ಯಜ್ಞಾನತೀರ್ಥ ಶ್ರೀಪಾದಂಗಳವರ ಅತ್ಯದ್ಭುತವಾದ ಮತ್ತೊಂದು ಚರಿತ್ರೆ ಮತ್ತು ಇದರಲ್ಲಿರುವ ಮಠದ ವೈಭವ, ಅಲ್ಲಿಯ ವಾಕ್ಯಗಳನ್ನೇ ನಾನು ಓದ್ತೇನೆ. ಅದಮಾರು ತೀರ್ಥ ಶ್ರೀಪಾದಂಗಳವರು ವಿಬುಧ ಪ್ರಿಯರು ಅಂತ. ಆ ವಿಬುಧ ಪ್ರಿಯರ ಚರಿತ್ರೆಯನ್ನ ಈ ಪುಟ್ಟ ಹೊತ್ತಿಗೆಯಲ್ಲಿ ತುಂಬಾ ಅಪರೂಪವಾಗಿ ಬರೆದಿದ್ದಾರೆ. ಅವರ ಚರಿತ್ರೆ ನಿರೂಪಣೆ ಮಾಡಿದ್ದಾರೆ. ಲೇಖಕರು ಅಲ್ಲಿ ಕಾಣಿಸ್ತಾ ಇದೆ, ಶ್ರೀಪಾದದಾಸ ಹಂಡೆ ಅಂತ. ಪ್ರಕಾಶಕರು ಎಂ ವೆಂಕೋಬಾಚಾರ್, ಅದಮಾರು ಮಠ, ಉಡುಪಿ, 1934ರಲ್ಲಿ ಮುದ್ರಿತವಾದ ಪುಸ್ತಕ. ದಾಖಲು ಸಮೇತವಾಗಿ ಹೇಳಬೇಕಲ್ಲ, ಬರೀ ಕಥೆ ಹೇಳಿದರೆ ನನಗೆ ಸಂದೇಹ ಬರ್ತದೆ, ಆಗಿದೆಯೋ ಬಿಟ್ಟಿದೆಯೋ ಅಂತ ಅನ್ನೋ ಹಾಗೆ. ಹೀಗಾಗಿ ಅಲ್ಲಿಂದಲೇ ಮುದ್ರಿತವಾದ ಈ ಪುಸ್ತಕದಲ್ಲಿ ಒಂದು ಅತ್ಯದ್ಭುತವಾದ ಇತಿಹಾಸವನ್ನ ದಾಖಲು ಮಾಡಿದ್ದಾರೆ. ಅಲ್ಲಿ ಕೆಲವು ಕೆಂಪು ಅಂಡರ್ಲೈನ್ ಮಾಡಿದ್ದೇನೆ. ಎಲ್ಲ ನಾನು ಓದೋದಿಲ್ಲ, ಕೆಲವನ್ನು ಮಾತ್ರ ನಾನು ಓದ್ತೇನೆ. ಎರಡನೆಯ ಪರ್ಯಾಯ ಕಾಲ, ಆ ಮಹಾಸ್ವಾಮಿಗಳ ಎರಡನೇ ಪರ್ಯಾಯ ಕಾಲದಲ್ಲಿ ಪರ್ಯಾಯದಲ್ಲಿ ಪರ್ಯಾಯವೆಂಬಂತೆ ಮತ್ತೊಂದು ಅತಿಶಯ ಮಹೋತ್ಸವವಾಗುವ ಸುಸಂದರ್ಭ ಒದಗಿತು. ವಾಕ್ಯವನ್ನು ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂದ್ರೆ ನಮ್ಮ ಮನಸ್ಸು ಪೂರ್ಣ ಆಕರ್ಷಿತವಾಗಿಬಿಡ್ತದೆ. ಆ ಭಾಷೆಯನ್ನು ಓದೋದಕ್ಕಾಗಿ, ಆ ಭಾವವನ್ನು ಮನಸ್ಸಿನಲ್ಲಿ ತುಂಬಿಕೊಳ್ಳೋದಕ್ಕಾಗಿ ತುಂಬಾ ಸಹಕಾರಿಯಾದ ಭಾಷೆ ಅಲ್ಲಿ ಇದೆ. ಪರ್ಯಾಯೋತ್ಸವ ಪ್ರಾರಂಭವಾಗಿದೆ. ಸತ್ಯಜ್ಞಾನ ತೀರ್ಥ ಶ್ರೀಪಾದಂಗಳವರು ಸಂಚಾರ ಕ್ರಮೇಣ ಪರ್ಯಾಯಕ್ಕೆ ಹೋಗಿದ್ದಾರೆ. ಅವರು ಬರೀತಾರೆ, ಅಲ್ಲಿ ಒಂದು ಪರ್ಯಾಯ ಆಗಲಿಲ್ಲ, ಎರಡು ಪರ್ಯಾಯ ಆಯಿತು ಅಂತನ್ನೋ ಹಾಗೆ ಅವರು ಬರೀತಾರೆ. ಸತ್ಯಜ್ಞಾನ ತೀರ್ಥ ಶ್ರೀಪಾದಂಗಳವರು ಇದ್ದದ್ದು ಕೆಲವು ದಿವಸಗಳು ಮಾತ್ರ, ಪರ್ಯಾಯವಾಗುವುದು 2 ವರ್ಷಗಳ ತನಕ. ಆ 2 ವರ್ಷದ ಪರ್ಯಾಯದಲ್ಲಿ ಹಲವು ದಿವಸದ ಮತ್ತೊಂದು ಅಪರೂಪವಾದ ಪರ್ಯಾಯ ನೋಡುವ ಪ್ರಸಂಗ ಭಕ್ತರಿಗೆ ಒದಗಿ ಬಂತು ಅಂತ ಆ ಮಹಾನುಭಾವರು ಅಲ್ಲಿ ಬರೀತಾರೆ. ಒದಗಿತು. ಶ್ರೀ ಪದ್ಮನಾಭ ತೀರ್ಥರ ಪರಂಪರಾ ಪ್ರಾಪ್ತ ಶ್ರೀಮದ್ ಉತ್ತರಾದಿ ಮಠದ ಶ್ರೀ ಸತ್ಯಜ್ಞಾನ ತೀರ್ಥ ಶ್ರೀಪಾದಂಗಳವರು ಶ್ರೀಕೃಷ್ಣ ದರ್ಶನಾಕಾಂಕ್ಷಿಗಳಾಗಿ ದಿಗ್ವಿಜಯ ಸೀತಾರಾಮ ದೇವರ ಸಹಿತ ಉಡುಪಿಗೆ ದಿಗ್ವಿಜಯ ಮಾಡಿದರು. ಇಲ್ಲೆಲ್ಲ ನಿಮಗೆ ಸ್ಪಷ್ಟವಾಗಿದೆ. ಶ್ರೀಮದಾಚ ನಮ್ಮ ಮಠ, ಉತ್ತರಾದಿ ಮಠ ಇದು ಹೇಗೆ ಪ್ರಾಪ್ತವಾಗಿದೆ ಅಂತ ಅನ್ನೋದನ್ನ ತುಂಬಾ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಪದ್ಮನಾಭ ತೀರ್ಥರ ಪರಂಪರಾ ಪ್ರಾಪ್ತ ಮಠ ಅಂತ ಅನ್ನೋದನ್ನ ಉಲ್ಲೇಖ ಮಾಡ್ತಾರೆ. ಅಲ್ಲಿಯ ಮುಂದಿನ ಮತ್ತೊಂದು ವಿಚಾರವನ್ನ ನಾವು ತಿಳಿಯಬೇಕು. ಅಲ್ಲಿ ಉಡುಪಿಗೆ ಹೋದಾಗ ಮುಂದಿನದ್ದು ಪ್ಲೇ ಮಾಡಿ. ಅಲ್ಲಿ ಉಡುಪಿಗೆ ಹೋದಾಗ ಯಾವುದೋ ಕಾರಣಗಳಿಂದ, ಅವಾಂತರ ಕಾರಣಗಳಿಂದ ಸತ್ಯಜ್ಞಾನ ತೀರ್ಥ ಶ್ರೀಪಾದಂಗಳವರಿಗೆ ಕೃಷ್ಣನ ದರ್ಶನ ಆಗಲಿಲ್ಲ. ಕೃಷ್ಣನ ದರ್ಶನ ಆಗಲಿಲ್ಲ. ಅಲ್ಲಿಯ ಯತಿಗಳಿಗೂ ಸಹ ಮಹಾಸ್ವಾಮಿಗಳಿಗೆ ದರ್ಶನವನ್ನು ಮಾಡಿಸಬೇಕು ಅಂತ ಬಹಳ ಅಪೇಕ್ಷೆ ಇತ್ತು. ಅದು ಈಡೇರಲಿಲ್ಲ ಕಾರಣಾಂತರಗಳಿಂದ. ಆದರೆ ಮಾರನೇ ದಿವಸ ರಾಮನವಮಿ, ರಾಮನವಮಿಯಲ್ಲಿ ಶ್ರೀಮನ್ ಮಠದಲ್ಲಿ ಮತ್ತೆ ಮೂಲರಾಮಚಂದ್ರ ದೇವರಿಗೆ ಕ್ಷೀರಾಭಿಷೇಕವಾಗ್ತದೆ. ಅದು ನಿಮಗೆಲ್ಲರಿಗೆ ತಿಳಿದ ವಿಷಯ. ಆ ಸಂದರ್ಭದಲ್ಲಿ ಕ್ಷೀರಾಭಿಷೇಕ ಮಹಾ ಉತ್ಸವಗಳೆಲ್ಲ ಶ್ರೀಮಠದಲ್ಲಿ ನೆರವೇರಿದವು. ಉಡುಪಿಯಲ್ಲಿಯೂ ಪದ್ಧತಿಯ ಪ್ರಕಾರ ಶ್ರೀಕೃಷ್ಣ ದೇವರ ಪೂಜಾದಿಗಳೆಲ್ಲವೂ ನಡೆಯಿತು. ಪದ್ಧತಿಯಂತೆ ಶ್ರೀಕೃಷ್ಣ ದೇವರನ್ನು ರಥದಲ್ಲಿ ಕುಳ್ಳರಿಸಿ ಉತ್ಸವ ಪ್ರಾರಂಭವಾಯಿತು. ಉತ್ತರಾದಿ ಮಠದವರೆಗೂ ಸುಸೂತ್ರವಾಗಿ ಬಂದ ರಥವು ಮಠದ ಮುಂಭಾಗದಲ್ಲಿ ಚಕ್ರಗಳು ತಿರುಗದಂತಾಗಿ ನಿಂತಿತು. ಉತ್ತರಾದಿ ಮಠದ ತನಕ ರಥ ಬರ್ತದೆ. ಉತ್ತರಾದಿ ಮಠದಿಂದ ಮುಂದಕ್ಕೆ ಆ ರಥವನ್ನು ಎಳೆಯಬೇಕು. ಆದರೆ ಏನು ಮಾಡಿದರೂ ಆ ರಥ ಮುಂದಕ್ಕೆ ಬರ್ತಾ ಇಲ್ಲ. ಆ ಉಡುಪಿಯಲ್ಲಿಯೂ ಅಂತ ಅಂಡರ್ಲೈನ್ ಮಾಡಿ ಅಲ್ಲಿಂದ ಕಥೆ ಪ್ರಾರಂಭವಾಗಿದೆ. ಏನ್ ಪ್ರಯತ್ನ ಮಾಡಿದರೂ ಅದನ್ನ ಮುಂದೆ ಎಳೆಯಲಿಕ್ಕಾಗಲಿಲ್ಲ. ಮುಂದೆ ಎಳೆಯಲು ಸಹಸಾ ಪ್ರಯತ್ನ ನಡೆಯಿತು. ಆದರೂ ಒಂದೇ ಒಂದು ಉರುಳಾದರೂ ಗಾಲಿ ತಿರುಗಲಿಲ್ಲ.
ಒಂದು ಉರುಳು ಒಂದು ಬಾರಿಯೂ ಗಾಳಿ ಮುಂದೆ ಹೊಕ್ಕು ಮುಂದಕ್ಕೆ ಹೋಗಲಿಲ್ಲ ಅಂತ ಹೇಳ್ತಾರೆ. ಹೇಗೆ ಮುಂದೆ ಬರೆಯುವ ಮಾತುಗಳು ಎಷ್ಟು ಚೆನ್ನಾಗಿವೆ, ಎಷ್ಟು ಮಹಿಮೆಯನ್ನು ತಿಳಿಸಿಕೊಡ್ತದೆ ಅಂತ ಅಂದರೆ, ಇದು ನಾನು ಬರೀತಾ ಇರೋದು ಉತ್ಪ್ರೇಕ್ಷ ಅಲಂಕಾರವಲ್ಲ, ಮೂಢಭಕ್ತಿಯಲ್ಲ, ಹಂಗಿನ ನುಡಿಯಲ್ಲ, ಹಳೆಯ ಕಥೆಯಲ್ಲ. ಆಗ ಅಲ್ಲಿ ನೆರೆದ ಸಹಸ್ರಾರು ಜನರು ಕಣ್ಣಾರೆ ಕಂಡ ವಿಷಯವಿದು ಅಂತ ಬರೀತಾರೆ. ಜೊತೆಗೆ ಉತ್ತರಾದಿ ಸ್ವಾಮಿಗಳವರಿಗೆ ಕೃಷ್ಣ ದರ್ಶನವಾಗಿರಲಿಲ್ಲ. ತಮ್ಮ ಮಠದ ಮುಂಭಾಗದಲ್ಲಿಯೇ ರಥಸ್ಥನಾದ ಶ್ರೀಕೃಷ್ಣನು ದಿಗ್ವಿಜಯ ಮಾಡಿಸಿರುವಾಗಲೂ ಶ್ರೀದೇವರ ದರ್ಶನ ಮಾಡದೇ ಇರುವುದೆಂದರೆ ಶ್ರೀಗಳವರ ಮನಸ್ಸು ಒಡಂಬಡದೆ ತಕ್ಷಣವೇ ಒಳಗಿಂದ ಬಂದು ಕೃಷ್ಣ ದರ್ಶನ ಮಾಡಿ ಕೃತಾರ್ಥರಾದೆವೆಂದು ವಂದಿಸಿ ಆನಂದಾಶ್ರುಪೂರಿತವಾಗಿ ಕೈ ಜೋಡಿಸಿ ನಿಂತರು. ರಥವು ಸುಸೂತ್ರವಾಗಿ ಮುಂದೆ ಸಾಗಿತು. ಸತ್ಯಜ್ಞಾನ ತೀರ್ಥ ಶ್ರೀಪಾದಂಗಳವರಿಗೆ ಕೃಷ್ಣನ ದರ್ಶನವಾಗಲಿಲ್ಲ. ಆದರೆ ಆ ಕೃಷ್ಣ ಈ ಉತ್ಸವ ಪ್ರತಿಮೆಯಲ್ಲಿ ನಿಂತು ದರ್ಶನವನ್ನ ಕೊಡಬೇಕು ಅಂತ ನೋಡ್ರಿ, ಭಕ್ತರು ದೇವರ ಹತ್ರ ಹೋಗಬೇಕು ಅಂತ ಪ್ರಯತ್ನ ಮಾಡಿದರು. ಎಂಥ ಭಕ್ತಿಯವರಲ್ಲಿತ್ತು ಅಂತ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಕೃಷ್ಣನ ದರ್ಶನ ಆಗಲೇಬೇಕು ಅಂತ ಆಗ್ರಹ, ಆದರೆ ಅವಂತಹ ಕಾರಣ ದರ್ಶನವಾಗ್ತಾ ಇಲ್ಲ. ಆಗ ಕೃಷ್ಣನೇ ಬಂದಂತೆ ರಥದಲ್ಲಿ ಕುಳಿತುಕೊಂಡು ಕೃಷ್ಣ ಬರ್ತಾ ಇದ್ದಾನೆ. ಕೃಷ್ಣ ರಥದಲ್ಲಿ ಕುಳಿತುಕೊಂಡು ದರ್ಶನ ಕೊಡೋದಕ್ಕಾಗಿ ಬಂದಾಗ ನಾವು ಒಳಗೆ ಕುಳಿತುಕೊಳ್ಳುವುದು ಸರಿಯಲ್ಲ ಅಂತ ಸತ್ಯಜ್ಞಾನ ತೀರ್ಥ ಶ್ರೀಪಾದಂಗಳವರು ಯಾವಾಗ ಹೊರಗೆ ಬಂದು ಆ ಉತ್ಸವ ಪ್ರತಿಮೆಯಲ್ಲಿ, ಮೂಲ ಪ್ರತಿಮೆಯನ್ನ, ಆ ಮೂಲ ಪ್ರತಿಮೆಯಲ್ಲಿ ತನ್ನ ಸ್ವಾಮಿಯನ್ನ, ಜಗದೋದ್ಧಾರಕನಾದ ಸರ್ವೋತ್ತಮನಾದ ಆ ಪರಮಾತ್ಮನ ದರ್ಶನವನ್ನು ಮಾಡಿಕೊಳ್ತಾರೆ. ಆ ಕ್ಷಣದಲ್ಲಿ ಸಂತುಷ್ಟನಾಗಿ ಪರಮಾತ್ಮ ಆ ರಥವನ್ನು ಮುಂದೆ ಹೋಗುವಂತೆ ಮಾಡಿದ ಅಂತ ಹೇಳ್ತಾರೆ. ಆದರೆ ಕೃಷ್ಣ ಪರಮಾತ್ಮ ಆ ಸತ್ಯಜ್ಞಾನ ತೀರ್ಥ ಶ್ರೀಪಾದಂಗಳವರಿಗೆ ದರ್ಶನ ಕೊಡಬೇಕು ಅಂತ ಸಂಕಲ್ಪ ಮಾಡಿ ಎಂಥ ಅದ್ಭುತವಾದ ಪ್ರೀತಿಯನ್ನ, ವಾತ್ಸಲ್ಯವನ್ನ, ಅನುಗ್ರಹವನ್ನ ಆ ಸತ್ಯಜ್ಞಾನ ತೀರ್ಥ ಶ್ರೀಪಾದಂಗಳವರ ಮೇಲೆ ಮಾಡಿದ್ದಾರೆ ಅಂತ ಅನ್ನೋದ ಗಮನಿಸಿದರೆ ಶ್ರೀಮಠದ ವೈಭವ, ಆ ಶ್ರೀಮಠದಲ್ಲಿರುವ ಯತಿಗಳು ಮಾಡುವ ಭಕ್ತಿಯ ವೈಭವ ಎಷ್ಟು ಅದ್ಭುತ ಅಂತ ಅನ್ನೋದು ನಮಗೆ ಈ ಮಾತಿನಿಂದ ಅರ್ಥವಾಗ್ತದೆ. ಮತ್ತೊಂದು ವಿಶೇಷವಾದ ಅದ್ಭುತವಾದ ವಿಚಾರವನ್ನ ಅಲ್ಲಿ ಮುಂದಿನ ಸಾಲಿನಲ್ಲಿ ತಿಳಿಸ್ತಾರೆ, ಹಿಂದೆ ಅಲ್ಲಿ ತಿಳಿಸ್ತಾರೆ. ಅಂದರೆ ಸತ್ಯಜ್ಞಾನ ತೀರ್ಥ ಶ್ರೀಪಾದಂಗಳವರು ಉಡುಪಿ ಯಾತ್ರೆ ಮಾಡಿದಾಗ ಎಷ್ಟು ಜನ ಜಂಗುಳಿಯಲ್ಲಿ ಸೇರಿತ್ತು, ಎಷ್ಟು ಜನ ಜಂಗುಳಿಯಲ್ಲಿ ಸೇರಿತ್ತು, ಎಲ್ಲ ಕಾವ್ಯಗಳಲ್ಲಿ ವರ್ಣನೆ ಬರ್ತದೆ. ಅದನ್ನು ನಾವೀಗ ಪ್ರತ್ಯಕ್ಷವಾಗಿ ನೋಡ್ತೇವೆ. ಮನೆ ಸಣ್ಣದಿರಲಿ, ಬೇಕಾದಷ್ಟು ದೊಡ್ಡದಿರಲಿ, ಮಹಾಸ್ವಾಮಿಗಳ ಪೂಜೆ ಪ್ರಾರಂಭವಾಯಿತು ಅಂತಂದ್ರೆ ಎಂಥ ದೊಡ್ಡ ವಿಶಾಲವಾದ ಸ್ಥಳ ಇದ್ರು ಅದು ಸಂಕೋಚವಾಗಿಬಿಡ್ತದೆ, ಬಹಳ ಸಣ್ಣದಾಗಿಬಿಡ್ತದೆ. ಅದನ್ನು ನಾವು ಎಲ್ಲ ಕಡೆ ಕಾಣ್ತೇವೆ. ಇಲ್ಲಿಯೂ ಉಲ್ಲೇಖ ಮಾಡಿದ್ದಾರೆ. ಪೂರ್ವದಲ್ಲಿಯೇ ಲೇಖಕನು ಹೇಳಿದಂತೆ ಪರ್ಯಾಯ ಕಾಲದ ಪರ್ಯಾಯದಲ್ಲಿ ಪರ್ಯಾಯವೆಂಬಂತೆಯೇ ಉತ್ಸವ ವೈಭವವು ವರ್ಣನಾತೀತವೇ ಸರಿ, ಜನಸಂದಣಿಯಂತೂ ಹೇಳುವ ಹಾಗಿಲ್ಲ. ಉದಾಹರಣೆಗಾಗಿ ವಾಚಕರಿಗೆ ಒಂದು ವಿಷಯವನ್ನು ಸೂಚಿಸುವನು.
ಉಡುಪಿಯ ಅನೇಕ ಉತ್ಸವ ಕಾಲಗಳಲ್ಲಿ ಖರ್ಚಾಗಬಹುದಾದ ಅನುಭವದ ಮೇಲೆ ಅಂಗಡಿಕಾರರುಗಳೆಲ್ಲರೂ ವ್ಯಾಪಾರ ನಿಮಿತ್ತ ಸಾಮಾನು ಸಂಗ್ರಹಿಸಿದ್ದರಾದರೂ ಯಾತ್ರಾರ್ಥಿಗಳ ಅಪೇಕ್ಷಿಸುವ ಯಾವ ಸಾಮಾನುಗಳೂ ಇಲ್ಲವಾಯಿತು. ಉಡುಪಿಯಲ್ಲಿರುವ ಅಂಗಡಿಗಳಲ್ಲೆಲ್ಲ ಶೋಧಿಸಿದರೂ ಒಂದೇ ಒಂದು ಪೈತೂಕ ಗೋಪಿಚಂದನ ಸಿಕ್ಕದೇ ಇರುವ ಸಂದರ್ಭವಾಯಿತು. ಏನು ಸತ್ಯಜ್ಞಾನ ತೀರ್ಥ ಶ್ರೀಪಾದಂಗಳವರ ಅತ್ಯದ್ಭುತವಾದ ಆ ಜನರ ವಿಚಿತ್ರವಾದ ಭಕ್ತಿ. ಅವರು ಎಲ್ಲಿ ಹೋಗ್ತಾರೆ ನಾವು ಅಲ್ಲಿ ಹೋಗಬೇಕು ಅಂತ, ಎಲ್ಲಿ ಹೋಗ್ತಾರೆ ಅಲ್ಲಿ ಹೋಗಬೇಕು ಅಂತ, ಅಂಥ ಅದ್ಭುತವಾದ ಭಕ್ತಿ ಜನರಿಗೆ. ಹೀಗಾಗಿ ಅದರಲ್ಲಿ ಸತ್ಯಜ್ಞಾನ ತೀರ್ಥರು ಉಡುಪಿಗೆ ಹೋಗ್ತಾ ಇದ್ದಾರೆ, ಆ ಕ್ಷೇತ್ರಕ್ಕೆ ಹೋಗ್ತಾ ಇದ್ದಾರೆ. ಪಾತ್ರದ ಸಂಗಡ ಯಾತ್ರೆಯ ಚಲಿಸಿ ವಿಧಾತೃ ಪಿತನ ಗುಣ ಸ್ತೋತ್ರಗಳ ಶ್ರೋತ್ರದಿ ಸವಿದು ವಿಚಿತ್ರಾನಂದದಿ ಗಾತ್ರವ ಮರೆದು ಪರತ್ರವನಪ್ಪುದೆ ಫಲವಿದು ಬಾಳ್ದುದಕ್ಕೆ ದಾಸರು ಹೇಳಿದಂತೆ ಜನರೆಲ್ಲರೂ ಯಾತ್ರೆಗೆ ಹೋಗಲಿಕ್ಕೆ ಸಿದ್ಧರಾಗ್ತಾರೆ. ಸತ್ಯಜ್ಞಾನ ತೀರ್ಥರ ಹಿಂದೆ ಹೋದ ಆ ಜನರು ಎಷ್ಟಿದ್ರು ಅಂತಂದ್ರೆ ಅಲ್ಲಿ ಒಂದು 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 ಗೋಪಿ ಚಂದನದ ತುಣುಕು ಆ ಇಡೀ ಉಡುಪಿಯಲ್ಲಿ ಸಿಗಲಿಲ್ವಂತ. ಅಷ್ಟು ಜನ ಜಂಗುಳಿ, ಅಷ್ಟು ಜನ ಯಾತ್ರೆ ಸೇರಿದ್ರು ಅಂತ ಹೇಳ್ತಾರೆ. ಶ್ರೀಮಠವನ್ನ ಬೆನ್ನು ಹತ್ತಿದ ಆ ಭಕ್ತರ ವೈಭವ ಎಷ್ಟು ಅಂತ ಹೇಳಬೇಕು, ಏನು ಅಂತ ಹೇಳಬೇಕು, ತುಂಬಾ ಸುಂದರವಾಗಿ ಇಲ್ಲಿ ನಮಗೆ ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಮತ್ತೊಂದು ಶ್ರೀಮಠದ ವೈಭವ, ಹೃಷಿಕೇಶ ತೀರ್ಥ ಶ್ರೀಪಾದಂಗಳವರು ಸಂಪ್ರದಾಯ ಪದ್ಧತಿಯಲ್ಲಿ ಹೇಳುವ ತುಂಬಾ ಅಪರೂಪವಾದ ಮಾತು. ಅವರು ಪದ್ಮನಾಭ ತೀರ್ಥರನ್ನ ಅವರ ಬಗ್ಗೆ ಗೌರವದ ಮಾತುಗಳನ್ನ, ಪ್ರೀತಿಯ ಮಾತುಗಳನ್ನ ಅಂತ ಅವರ ಸ್ಥಾನ ಏನು ಅಂತ ಅನ್ನೋದನ್ನ.